ಹುಕ್ಕೇರಿ ತಾಲೂಕಿನ ಕಣಗಲಾ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿ ಮಕ್ಕಳ ದಿನಾಚರಣೆ. ಎಸ್, ಕಣಗಲ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನ ದಿನಾಂಕ 14-11-2025ರಂದು ಪೋಷಕ ಶಿಕ್ಷಕರ ಮಹಾಸಭೆ ಹಾಗೂ 2025-26ರ ಸರ್ಕಾರದ ಘೋಷಣೆಯಾದ ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ವರ್ಷದ ಅಡಿಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಮೊದಲಿಗೆ ಶ್ರೀಮತಿ ಎಸ್.ಬಿ. ಲೋಖಂಡೆ ಮೇಡಂ, ಪ್ರಭಾರಿ ಪ್ರಧಾನ ಗುರುಗಳು, ಪೋಷಕ ಶಿಕ್ಷಕರ ಮಹಾಸಭೆಯ ಉದ್ದೇಶಗಳನ್ನು ತಿಳಿಸಿದರು. ನಿರೂಪಣೆಯನ್ನ ಶ್ರೀಮತಿ ರೋಹಿಣಿ ಕಾಂಬ್ಳೆ ಮೇಡಂ ಅವರು ನಡೆಸಿಕೊಟ್ರು. ಶ್ರೀಯುತ ಟಿ.ಎ. ಕಾಂಬ್ಳೆ ಸರ್ ಅವರು ಸರ್ಕಾರದಿಂದ ದೊರೆಯುವ ಉಚಿತ ಶಿಕ್ಷಣ, ಉಚಿತ ಸಮವಸ್ತ್ರ, ಶೂಸ್, ಮಧ್ಯಾಹ್ನದ ಬಿಸಿಯೂಟ, ನಲಿಕಲಿ ಕಾರ್ಯಕ್ರಮ, ಹೀಗೆ ಸರ್ಕಾರದ ಸವಲತ್ತುಗಳನ್ನು ತಿಳಿಸಿಕೊಟ್ರು. ಶ್ರೀಯುತ ಪಾಲಯ್ಯ ಜಿಟಿ ಗುರುಗಳು ಸರ್ಕಾರ ಹಮ್ಮಿಕೊಂಡಿರುವ ಎಫ್ಎಲ್ಎನ್ ಹಾಗೂ ಎಲ್ಬಿಎ ಕಾರ್ಯಕ್ರಮದ ಕುರಿತು ತಿಳಿಸಿಕೊಟ್ರು. ಶ್ರೀಮತಿ ಎಸ್.ಬಿ. ಹಿರೇಮಠ ಮೇಡಂ ಅವರು ಆರ್ಟಿಇ ಕಾಯ್ದೆ ಕುರಿತು ತಿಳಿಸಿಕೊಟ್ರು. ಶ್ರೀಮತಿ ಎಸ್.ಎಂ. ಸಾರಾಪುರೆ ಮೇಡಂ ಅವರು ಮಕ್ಕಳ ಹಕ್ಕುಗಳು ಹಾಗೂ ಫೋಕ್ಸೋ ಕಾಯ್ದೆಯ ಕುರಿತು ತಿಳಿಸಿಕೊಟ್ರು. ಶ್ರೀಮತಿ ಎನ್ಐ ಅತ್ತಾರ್ ಮೇಡಂ ಅವರು ಶಾಲಾ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಹಾಗೂ ಶಿಕ್ಷಕರ ಪಾತ್ರವನ್ನ ಕುರಿತು ತಿಳಿಸಿಕೊಟ್ರು. ಕೊನೆಗೆ ಶ್ರೀಮತಿ ಎಸ್.ಬಿ. ಲೋಖಂಡೆ ಮೇಡಂ ಅವರು ಕಾರ್ಯಕ್ರಮವನ್ನ ವಂದಿಸಿದ್ರು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಶಾಲಾ ಪಾಲಕರು, ಶಿಕ್ಷಕರು ಹಾಗೂ ಪತ್ರಕರ್ತರು ಹಾಜರಿದ್ರು. ವರದಿಗಾರರು ಸಂತೋಷ್ ನಿರ್ಮಲೆ, Public Ride News, Kanagala.
ಎಲ್ಲರಿಗೂ ಕಾರ್ಯಾಲಯ ಹುಕ್ಕೇರಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಕನಗಲ ಇಂದು ಮಕ್ಕಳ ದಿನಾಚರಣೆ ಮತ್ತು ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಸರ್ಕಾರಿ ಹಿರಿಯ ಪ್ರಾಥಮಿಕವನ್ನ ಹಮ್ಮಿಕೊಂಡಿದ್ದು, ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಎಲ್ಲ ಪ್ರೀತಿಯ ಪಾಲಕ ಪೋಷಕರು ಹಾಗೂ ನಮ್ಮ ಶಾಲೆಯ ಪ್ರಧಾನಗಳು ಹಾಗೂ ಶಿಕ್ಷಕ ವೃಂದ ಮತ್ತು ನಮ್ಮ ಶಾಲೆಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ನನ್ನ ಮನದಲ್ಲಿ ಸ್ಮರಿಸುತ್ತಾ ಉಸಿರ ಕನಕ.
ಸಂಗೀತ ದೇವತೆ ಸಾಷ್ಟಾಂಗ ವಂದನೆ ಸ್ವರರಾಗ ಲಯ ತಾಳ ಕಳೆಯಾಗಿ ಕರುಣಿಸು ನೀ ಮಾತೆ ಶಾರದಾ ದೇವಿ, ಕರುಣಿಸು ನೀ ಮಾತೆ. ಆರೋಹ ಅವರೋಹ ಸ್ವರರಾಗ ಸಂಯೋಗ ಆರೋಹ ಅವತಾ.
ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ನಿಮಗಿದು ಶುಭ ಸ್ವಾಗತವು, ತಮಗಿದು ಪ್ರೀತಿ ಸ್ವಾಗತವು, ಸ್ವಾಗತ ಸ್ವಾಗತವು ನಮಯ ಕರೆಯ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಮಕ್ಕಳ ದಿನಾಚರಣೆಯ ನಿಮಿತ್ತ ನಾವು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಕರ್ನಾಟಕದ ಮತ್ತೆ ಎಲ್ಲ ಪಂಚಾಯತಿ ಮೆಂಬರ್ ಅದು ಉಳಿದಿದ್ರೆ.
ಸರಸ್ವತಿ ಪೂಜೆ ಹಾಗೂ ಜವಾಹರ್ಲಾಲ್
ಆದ ಗಣ್ಯರಿಗೆ ಹಾಗೂ ಉಪಸ್ಥಿತರಿದ್ದ ಎಲ್ಲ ಪಾಲಕ ವರ್ಗದವರಿಗೂ, ಪ್ರೀತಿಯ ವಿದ್ಯಾರ್ಥಿಗಳಿಗೂ ವಂದನೆಗಳನ್ನು ತಿಳಿಸುತ್ತಾ, ಇಂದು ಮಕ್ಕಳ ದಿನಾಚರಣೆಯನ್ನು ಆಚರಿಸಲು ನಾವೆಲ್ಲರೂ ಸೇರಿದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ಕೋಟೆಯನ್ನ ಆಯೋಜಿಸುವುದು ನಿಜಕ್ಕೂ ಸಂತೋಷದ ಸಂಗತಿಯಾಗಿದ್ದು, ಭಾರತ ಇಲಾಖೆ ಇವರ ಪಾಲಕರು ಎಲ್ಲರೂ ಏನ್ ಮಾಡ್ಬೇಕು? ರಾಷ್ಟ್ರಗೀತೆ ಎಷ್ಟು ನೀವು ಗೌರವ ಕೊಟ್ಟ ಆಚರಣೆ ಮಾಡ್ತಿರಲ್ಲ, ಅದೇ ರೀತಿ ಸಂವಿಧಾನ ಪೀಠಿಕೆಗೆ ಗೌರವ ಕೊಡ್ಬೇಕು. ಅದೆಲ್ಲ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಾವಧಾನ ಹೇಳಿದ್ದೀನಿ. ಸಾವಧಾನ ನಿಂತಾಗ ಕಾಲಾಗ ಹಾವು ಬಂದ್ರೆ ಅಳಗಾಡಂಗಿಲ್ಲ. ಶಟಂದಿಲ್ಲ ಎಲ್ಲರೂ. ಈಗ ಪ್ರಿಯಾಂಕಾ ಹೆಂಗ್ ಹೇಳ್ತಾಳೋ ಹಂಗ ಹೇಳ್ರಿ ಎಲ್ಲರೂ. ಪಾಲಕರು ನೀವು ಹೇಳಿ.
ಭಾರತ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 6ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.